ರಾಕಿಂಗ್ ಸ್ಟಾರ್ ಯಶ್ ಹುಟ್ಟುಹಬ್ಬದ ದಿನ happy birthday to my perfect match ಅಂತ ರಾಧಿಕಾ ಯಶ್ ಕುರಿತಾಗಿ ಫೇಸ್‌ಬುಕ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ಬರೆದುಕೊಂಡಿದ್ರು. ಆದ್ರೆ ಈಗ ಆ ಪೋಸ್ಟ್ delete ಆಗಿದೆ. ಕನ್ನಡ ಚಿತ್ರರಂಗದ ಹಿರಿಯ ಚೇತನ ಅಂಬರೀಶ್ ನಿಧನದ ಕಾರಣಕ್ಕೆ ಯಶ್ ಈ ಸಾರಿ ಜನ್ಮದಿನ ಸಂಭ್ರಮಾಚರಣೆ ಮಾಡಿಕೊಂಡಿರಲಿಲ್ಲ. ಅಭಿಮಾನಿಯೊಬ್ಬರು ಸಹ ಯಶ್ ನಿವಾಸದ ಮುಂದೆ ಆತ್ಮಹತ್ಯೆಗೆ ಯತ್ನಿಸಿದ್ದು ಚಿಕಿತ್ಸೆ ಫಲಕಾರಿಯಾಗದೆ ಅಭಿಮಾನಿ ಮೃತಪಟ್ಟಿದ್ರು. ಯಾವ ಕಾರಣಕ್ಕೆ ರಾಧಿಕಾ ಪಂಡಿತ್ ಪೋಸ್ಟ್ delete ಮಾಡಿದ್ದಾರೆ ಗೊತ್ತಿಲ್ಲ. ಆದ್ರೆ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ delete ಮಾಡಿದ್ದರ ಕುರಿತು ಚರ್ಚೆ ಆರಂಭವಾಗಿದೆ. ಅಭಿಮಾನಿಯ ಸಾವಿನ ಕಾರಣಕ್ಕೆ ಈ ಪೋಸ್ಟ್ delete ಮಾಡಿದ್ದಾರೆ ಎಂಬ ಮಾತು ವ್ಯಕ್ತವಾಗಿದೆ. ಚಿತ್ರನಟ ಯಶ್ ಅವರು ಈ ಬಾರಿ ತಮ್ಮ ಹುಟ್ಟುಹಬ್ಬ ಆಚರಣೆಗೆ ನಿರಾಕರಿಸಿದ್ದರಿಂದ ಬೇಸರಗೊಂಡು ಅಭಿಮಾನಿ ರವಿ ಆತ್ಮಹತ್ಯೆಗೆ ಯತ್ನಿಸಿದ್ರು. ಯಶ್ ಅವರ ಹೊಸಕೆರೆಹಳ್ಳಿಯ ನಿವಾಸದ ಮುಂದೆ ರವಿ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹೊಚ್ಚಿಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ರು. ಅಭಿಮಾನಿಯ ಆರೋಗ್ಯ ವಿಚಾರಿಸಲು ಆಸ್ಪತ್ರೆಗೆ ಯಶ್ ತೆರಳಿದ್ದ ವೇಳೆಯೂ ರವಿ ಯಶ್ಗೆ ಶುಭ ಕೋರಿದ್ರು. ತದನಂತರ ಅವರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ವಿಕ್ಟೋರಿಯಾ ಆಸ್ಪತ್ರೆಗೆ ತೆರಳಿ ಯಶ್ ರವಿಯ ಆರೋಗ್ಯವನ್ನ ವಿಚಾರಿಸಿದ್ರು. ಅಭಿಮಾನಿಯ ಆರೋಗ್ಯ ವಿಚಾರಿಸಲು ಆಸ್ಪತ್ರೆಗೆ ಯಶ್ ತೆರಳಿದ್ದ ವೇಳೆಯೂ ರವಿ ಯಶ್ಗೆ ಶುಭ ಕೋರಿದ್ರು. ಯಾವುದೇ ನಟರ ಅಭಿಮಾನಿಯಾಗಿದ್ರೂ ಈ ರೀತಿ ನಡೆದುಕೊಳ್ಳುವುದು ಸರಿಯಲ್ಲ ಅಂತ ಯಶ್ ವಿನಂತಿ ಮಾಡಿಕೊಂಡಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ ರವಿ ಕೊನೆಯುಸಿರೆಳೆದಿದ್ದಾನೆ. ಜೊತೆಗೆ ಯಶ್ ಯಾವ ಅಭಿಮಾನಿಯೂ ಕೂಡ ಹೀಗೆ ಮಾಡಬೇಡಿ ಅಂತ ಕೇಳಿಕೊಂಡಿದ್ರು. ಈ ಬಗ್ಗೆ ನವರಸ ನಾಯಕ ಜಗ್ಗೇಶ್ ಕೂಡ ಮಾತನಾಡಿದ್ದಾರೆ. ಅತಿರೇಕದ ಅಭಿಮಾನ ತೋರುವವರಿಗೆ ಟ್ವಿಟರ್ ಮೂಲಕ ಸಣ್ಣ ಹಿತವಚನವನ್ನ ನೀಡಿದ್ದಾರೆ. ಹೆತ್ತವರು ಮಕ್ಕಳಿಗಾಗಿ ಕನಸು ಕಂಡಿರ್ತಾರೆ, ಸತ್ತರೆ ಸಮಾಜ ನೆನಪಿಟ್ಟುಕೊಳ್ಳೋದು ಮೂರು ದಿನ, ನಿಮಗಾಗಿ ಬಾಳಿ ಅಂತ ಹೇಳಿದ್ದಾರೆ. ಒಬ್ಬ ತಂದೆ ತಾತನಾಗಿ ಹೆತ್ತವರ ಕಷ್ಟ ಅರ್ಥ ಮಾಡಿಕೊಂಡಿರೋ ಜಗ್ಗೇಶ್ ಅವರಿಗಾಗಿ ಜೀವಿಸಿ ಎಂದಿದ್ದಾರೆ. ಜೊತೆಗೆ ಒಬ್ಬ ಕಲಾವಿದನಿಗೆ ನಿಜವಾಗ್ಲೂ ಬೇಕಿರುವುದು ಅಭಿಮಾನದ ಚಪ್ಪಾಳೆ, ನಿಮ್ಮ ಕಾಳಜಿ ನಿಮ್ಮ ವಂಶಕ್ಕಿರಲಿ ಅಂತಲೂ ಕಿವಿ ಮಾತನ್ನ ಹೇಳಿದ್ದಾರೆ.